ಗಂಡು ಹೆಣ್ಣಿನ ಮಧ್ಯೆ ಅಥವಾ ಲವ್ವರ್ಸ್ ಮಧ್ಯೆ ಸೊ ಮೋಸ ಮಾಡೋಕ್ಕೂ ಮುಂಚೆ ಎರಡು ಸಿಗ್ನಲ್ಸನ್ನು ಕೊಡ್ತಾರೆ. ಸೊ ಏನು ಸಿಗ್ನಲ್ಸನ್ನು ಕೊಡ್ತಾರೆ ನೋಡಿ, ಮೊದಲಿನಕ್ಕಿಂತ ಜಾಸ್ತಿ ನಿಮಗೆ ಆನ್ಲೈನಲ್ಲಿ ಇರ್ತಾರೆ. ಸಪೋಸ್ ಲವ್ವರ್ಸ್ ಮಧ್ಯೆ ನಾನು ಫಸ್ಟ್ ಮಾತಾಡ್ತೀನಿ, ಆನ್ಲೈನ್ಸಲ್ಲಿ ಇರ್ತಾರೆ. ಮೊದಲು ತುಂಬ ಟೈಮ್ ಕೊಡುವಂಥ ವ್ಯಕ್ತಿ ಅಂದರೆ ಜಸ್ಟ್ ಆನ್ಲೈನ್ ಇದ್ದರೆ ಮೆಸೇಜ್ ಮಾಡು ಮೆಸೇಜ್ ಮಾಡು ಅಂತ ತುಂಬ ನಿಮಗೆ ಸತಾಯಿಸ್ತಾ ಇದ್ರು, ರೈಟ್? ಇವಾಗ ಆನ್ಲೈನ್ ಇದ್ದರೂ ಕೂಡ ಜಗಳ ಮಾಡ್ಕೊಂಡಿಲ್ಲ, ಬಟ್ ಸ್ಟಿಲ್ ರಿಲೇಷನ್ಶಿಪ್ಪಲ್ಲಿ ಇರ್ತೀರಾ, ಬಟ್ ಆನ್ಲೈನ್ ಇದ್ದರೂ ಕೂಡ ನಿಮ್ಮನ್ನು ಮೆಸೇಜ್ ಭಾಳ ಕಡಿಮೆ ಮಾಡ್ತಾರೆ, ಬಟ್ ಸ್ಟಿಲ್ ಆನ್ಲೈನ್ ಇರ್ತಾರೆ ಒಂದು. ಆ್ಯಂಡ್ ಎರಡನೇದು ಏನಂತ ಹೇಳಿದ್ರೆ, ಯಾವತ್ತು ನಿಮಗೆ ಮೊದಲಿನ ಹಾಗೆ ಜಾಸ್ತಿ ಮಾತಾಡ್ತಿರಲ್ಲ, ಎಲ್ಲೋ ಒಂದು ಕಡೆ ಒಂದು ಅರ್ಧ ಗಂಟೆ ಒಂದು ತಾಸು ಮಾತಾಡ್ತಕ್ಕಂಥ ವ್ಯಕ್ತಿಗಳು ಈಗಲೂ ಮೊದಲಿನ ಥರನೇ ಈಗಲೂ ಇದ್ದು ನಿಮಗೆ ಕಡಿಮೆ ಸಮಯ ಕೊಡ್ತಿದ್ದಾರೆ, ಏನೋ ಒಂದು ರೀಸನ್ ಕೊಡ್ತಾ ಬರ್ತಾ ಇದ್ದಾರೆ, ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಅರ್ಥ ಮಾಡ್ಕೊಬೇಕು, ಎಲ್ಲೋ ಒಂದು ಕಡೆಗೆ ಡೈವರ್ಟ್ ಆಗ್ತಿದ್ದಾರೆ, ನಿಮ್ಮನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಇಲ್ಲ ನೀವು ಅವ್ರೇನೋ ಒಂದು ರೀಸನ್ ಹೇಳಿದ ತಕ್ಷಣ ಅಥವಾ ಏನೋ ಒಂದು ಕಾರಣ ಹೇಳಿದ ತಕ್ಷಣ ಪ್ರತಿ ಸಲನೂ ಕಾರಣ ಹೇಳ್ಕೊಂಡು ಇನ್ನೊಬ್ಬರು ನಂಬಿಸ್ತಾ ಇದ್ದಾರೆ ಅಂತ ಏನೇನೋ ಕಾರಣ, ಅವ್ರು ಹೇಳ್ತಕ್ಕಂಥ ಕಾರಣಕ್ಕೂ ಅಥವಾ ಅವ್ರಿಗೆ ಮಾಡ್ತಕ್ಕಂಥ ಕೆಲಸಕ್ಕೂ ಯಾವುದಕ್ಕೂ ಹೋಲಿಕೆ ಆಗದೇನೆ ಏನೋ ಕತೆಗಳನ್ನು ಕಾರಣಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಎಲ್ಲೋ ಒಂದು ಕಡೆ ನಿಮಗೆ ಮೋಸ ಮಾಡೋಕ್ಕೆ ಅವ್ರು ಕಾಯ್ತಿದ್ದಾರೆ ಅಂತ ಅರ್ಥ. ಇದು ಮೊದಲನೇದು. ಆ್ಯಂಡ್ ನೆಕ್ಸ್ಟ್ ಒಂದು ಏನು ಅಂತ ಹೇಳಿದ್ರೆ, ಮೊಬೈಲ್ ಲಾಕ್ಗಳನ್ನು ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಮಾಡ್ಕೊಳ್ತಾರೆ. ಇದು ತುಂಬ ಮುಖ್ಯ ಆಗುತ್ತೆ ಇವತ್ತಿನ ಟ್ರೆಂಡಿಗೆ. ನೋಡಿ, ಲವರ್ಸ್ ಮಧ್ಯೆ ಯಾವಾಗ ಅನಿರೀಕ್ಷಿತವಾಗಿ ಅನಿರೀಕ್ಷಿತವಾಗಿ ಮೀಟ್ ಮಾಡ್ತೀರಾ ಅಥವಾ ಗಂಡ ಹೆಂಡತಿದ್ರೆ ಮನೇಲಿ ಇರ್ತಾರೆ, ಮೊಬೈಲ್ ಲಾಕ್ ಚೇಂಜ್ ಮಾಡ್ಕೊಳ್ಳೋದೇನು, ನಿಮ್ಮ ಲವ್ವರ್ ಅಂದಮೇಲೆ ರೈಟ್ಸ್ ಇರುತ್ತೆ ಇಲ್ಲ, ನಾಳೆ ದಿನ ಮದುವೆ ಆಗುವಂಥವ್ರು ಅಥವಾ ಹೆಂಡತಿ ಅಂದಮೇಲೆ ಅಥವಾ ಗಂಡ ಅಂದಮೇಲೆ ಎಲ್ಲ ರೈಟ್ಸ್ ಇರುತ್ತೆ. ಮೊಬೈಲ್ ಚೆಕ್ ಮಾಡ್ಬೋದು, ಎಲ್ಲೂ ಇರೋ ವಿಚಾರಗಳನ್ನು ಶೇರ್ ಮಾಡ್ಕೊ, ಅರ್ಧಾಂಗಿ ಅಂತ ನಾವು ಲೈಫಿಗೆ ಎಂಟ್ರಿ ಮಾಡ್ಕೊಳ್ತೀವಿ. ಲವ್ವರ್ ಅಂತಂದೇಳಿ ಮದುವೆ ಆಗ ಮದುವೆ ಆಗ ಆಗತ್ತೆ ಅಂದ್ಕೊಂಡು ಮೂವ್ ಆನ್ ಆಗ್ತಿರ್ತೀರಿ. ಸೊ ಎಲ್ಲ ರೈಟ್ಸ್ ಇದ್ದಾಗ ನೀವು ಮೊಬೈಲ್ ಲಾಕನ್ನು ಚೇಂಜ್ ಮಾಡ್ಕೊಂಡಾಗ ಸಮಥಿಂಗ್ ಇನ್ಯಾರು ಯಾವುದೋ ಒಂದು ಕಳ್ಳ ವ್ಯವಹಾರ ನಡೀತಾ ಇದೆ ಅಂತ ಅರ್ಥ ಅಲ್ಲಿ. ಸೊ ಈ ಥರದ್ದು ನಡೀತಿರ್ಬೇಕಾದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮೋಸ ನಡೀತಾ ಇದೆ ಅಂತ ಅರ್ಥ. ಈಗ ನೀವು ಹೇಳ್ಬೋದು, ಸರ್ ಏನು ಇವೆರಡು ಇದ್ಬಿಟ್ರೆ ಮೋಸ ಅನ್ನೋದು, ಈ ಪ್ರೆಸೆಂಟಲ್ಲಿ ಮಿಕ್ಕಿರೋ ನೋಡಿ ಎಲ್ಲ ಇವತ್ತು ಅಫೇರ್ಗಳೇನು ಇದೆಯಲ್ಲ ಮೊಬೈಲ್ ಫೋನಿಂದನೇ ಎಲ್ಲ ಕನೆಕ್ಟ್ ಮಾಡ್ಕೊಳ್ತಿದ್ದಾರೆ ಆ್ಯಂಡ್ ಅಷ್ಟೇ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಆನ್ಲೈನ್ ಮುಖಾಂತರ. ಏನೇನೋ ಸೆಟ್ಟಿಂಗ್ ಮಾಡಿಕೊಂಡು, ಕೆಲವೊಂದು ವೆನಿಶ್ ಮೋಡಲ್ಲೆಲ್ಲ ಹಾಕ್ಕೊಂಡು ಏನೇನೋ ಈ ಥರದ್ದೆಲ್ಲ ಡೈಲಿ ನಾನು ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಕೇಳ್ತಾ ಇರ್ತೀನಿ. ಈ ಎರಡು ವಿಚಾರದಲ್ಲಿ ಹಿಂಗೆ ಹಿಂಗೆ ಆಗ್ತಿದ್ದಂಗೆ ನೀವು ನಿಮ್ಮ ಸಂಗಾತಿ ಹತ್ರ ಕೂತ್ಕೊಳ್ಳಿ ಅಥವಾ ಎಚ್ಚೆತ್ಕೊಳ್ಳಿ, ಅಲ್ಲಿ ನೀವು ಎಲ್ಲೆಲ್ಲಿ ಏನೇನು ಮೈನಸ್ ಆಗ್ತಿದೆ ನೋಡಿಕೊಂಡು ಸರಿಪಡಿಸ್ಕೊಳ್ಳೋಕೆ ಟ್ರೈ ಮಾಡಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.